ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ Court State versus Nobody ಮೂವಿನ. ಮೂವಿ ಇನ್ನೂ ಕೂಡ ಥಿಯೇಟ್ರ್ನಲ್ಲಿ ಓಡ್ತಾ ಇರೋದ್ರಿಂದ ಯಾರಿಗಾದ್ರೂ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಿದ್ರೆ ಮೂವಿನ ಇಲ್ಲೇ ಕಟ್ ಮಾಡಿ. ಸೊ ಸ್ಪಾಯ್ಲರ್ ಅಲರ್ಟ್ ಇದೆ.
Hello besties, welcome back to Filmy Story Line. ಇವತ್ತು ನಾವು ನೋಡೋಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗಿರೋವಂಥ ಒಂದು ಇಂಟ್ರೆಸ್ಟಿಂಗ್ ಆಗಿರೋವಂಥ ಮೂವಿಯಾದ Court State versus Nobody ಅನ್ನೋ ಮೂವಿನ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಹದಿನೆಂಟು ಹತ್ತೊಂಬತ್ತು ವರ್ಷದ ಚಂದ್ರಶೇಖರ್ ಅಲಿಯಾಸ್ ಚಂದ್ರುನ. ನೆಕ್ಸ್ಟ್ ಬರುವಂಥ ಸೋಮವಾರನೇ ಚಂದ್ರಶೇಖರ್ಗೆ ಜಡ್ಜ್ಮೆಂಟ್ ಇರುತ್ತೆ. ಸೊ ಫೈನಲ್ ಜಡ್ಜ್ಮೆಂಟ್ ಇರುತ್ತೆ. ಅದು ಕೂಡ ಹದಿನಾಲ್ಕು ವರ್ಷ ಜೈಲಾಗ್ಬೋದು ಅಂತನೂ ಕೂಡ ಕೋರ್ಟಿಂದ ಹೊರಗಡೆ ಎಲ್ಲರೂ ಮಾತಾಡ್ಕೋತಾ ಇರ್ತಾರೆ. ಈಗ ಗೊತ್ತಾಗೋದೇನು ಅಂತಂದ್ರೆ ಚಂದ್ರುನ ಅರೆಸ್ಟ್ ಮಾಡಿರೋ ಅಂಥದ್ದು ಪೋಕ್ಸೋ ಕೇಸ್ ಅಡಿ ಅಂತ. ಹಾಗೇನೆ ಚಂದ್ರುನ ಈ ಕೇಸಿಂದ ಹೇಗಾದ್ರೂ ಸರಿ ಹೇಗೆ ಬಿಡುಗಡೆ ಮಾಡೋದು ಅಂತ ಚಂದ್ರು ರಿಲೇಟಿವ್ಸ್ ಆಚೆ ಕಡೆ ಮಾತಾಡೋವಾಗ ಸೀನಿಯರ್ ಲಾಯರ್ ಆಗಿರುವಂಥ ಮೋಹನ್ ರಾವ್ ಬಗ್ಗೆ ಹೇಳ್ದಂಥ ಮತ್ತೊಬ್ಬ ಲಾಯರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾದರೂ ಒಂದು ಜಡ್ಜ್ಮೆಂಟ್ ಸಿಗ್ಬೋದು ಅಂತ ಹೇಳಿದ್ರಿಂದ ಆಗ್ಲೇ ಸೀನಿಯರ್ ಲಾಯರ್ ಕೈ ಕೆಳಗಡೆ ಕೆಲಸ ಮಾಡುವಂಥ ಅಸಿಸ್ಟೆಂಟ್ ತೇಜ ನಂಬರ್ ಕೊಡ್ತಾರೆ. ತೇಜಾಗೆ ಫೋನ್ ಮಾಡಿದಂಥ ಚಂದ್ರು ರಿಲೇಟಿವ್ ಷಣ್ಮುಗ ರೆಡ್ಡಿ ಕೇಸ್ ಬಗ್ಗೆ ಹೇಳಿ ಯಾವತ್ತು ಭೇಟಿ ಮಾಡಬೇಕು ಅಂತ ಹೇಳೋವಾಗ ತೇಜ ಶುಕ್ರವಾರ ಬಂದು ಭೇಟಿ ಮಾಡ್ಲಿಕ್ಕೋಸ್ಕರ ಹೇಳ್ತಾರೆ. ಅದು ಕೂಡ ಫೈನಲ್ ಜಡ್ಜ್ಮೆಂಟ್ ಇರೋದು ಸೋಮವಾರ. ಸೊ ಅಷ್ಟರೊಳಗಡೆ ಹೇಗಾದರೂ ಸರಿ ತೇಜ ಹಾಗೆಯೇ ಸೀನಿಯರ್ ಲಾಯರ್ ಮೋಹನ್ ರಾವ್ನ ಭೇಟಿ ಮಾಡಿ ಕೇಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳಬೇಕು ಅಂತ ಷಣ್ಮುಗ ರೆಡ್ಡಿನೂ ಕೂಡ ಅನ್ಕೊಳ್ತಾರೆ. ಈಗ ಗೊತ್ತಾಗೋದು ಏನು ಅಂತಂದ್ರೆ ತೇಜ ಸೀನಿಯರ್ ಆಫೀಸರ್ ಮೋಹನ್ ರಾವ್ ಹತ್ರ ಮೂರು ವರ್ಷದಿಂದ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಇಂಡಿವಿಜುವಲ್ ಆಗಿ ಕೆಲಸ ಮಾಡ್ಲಿಕ್ಕೋಸ್ಕರ ಒಂದು ಕೇಸ್ನು ಕೂಡ ತೇಜ ಕೊಟ್ಟಿರೋದಿಲ್ಲ. ಇದರಿಂದ ತೇಜಾಗೆ ಮೋಹನ್ ರಾವ್ ಮೇಲೆ ತುಂಬ ಬೇಜಾರು, ಜೊತೆಗೆ ಕೋಪನೂ ಕೂಡ ಇರುತ್ತೆ. ಹೇಗಾದ್ರೂ ಸರಿ ತಾನು ಕೂಡ ಇಂಡಿವಿಜುವಲ್ ಆಗಿ ಯಾವುದಾದ್ರೂ ಒಂದು ಕೇಸ್ ತಗೊಳ್ಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆನೇ ತುಂಬಾ ಸಲ ಮೋಹನ್ ರಾವ್ ಜೊತೆನೂ ಕೂಡ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ತೇಜ ಅಂತೂ ಎಷ್ಟು ಇಂಟೆಲಿಜೆಂಟ್ ಇರ್ತಾರೆ ಅಂತಂದ್ರೆ ಅಡ್ವೊಕೇಟ್ ಮೋಹನ್ ರಾವ್ ಅವರು ಯಾವ ರೀತಿ ಕೋರ್ಟ್ ಒಳಗಡೆ ವಾದಿಸ್ತಾ ಇರ್ತಾರೋ ಅದೇ ರೀತಿ ಸೇಮ್ ಟು ಸೇಮ್ ತೇಜನು ಕೂಡ ಕೋರ್ಟಿಂದ ಹೊರಗಡೆ ಡೆಮೋ ತೋರಿಸ್ತಾ ನಮ್ ಲಾಯರ್ ಇದೇ ತರ ವಾದ ಮಾಡ್ತಾ ಇರ್ತಾರೆ ಅಂತ ಹೇಳಿ ಅವ್ರ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಇಂಟೆಲಿಜೆಂಟ್ ಇದ್ರೂ ಕೂಡ ಮೋಹನ್ ರಾವ್ ತೇಜಾಗೆ ಒಂದ್ ಕೇಸು ಕೂಡ ಇಂಡಿವಿಜುವಲ್ ಆಗಿ ಕೊಟ್ಟಿರೋದಿಲ್ಲ. ಇದೇ ವಿಷಯನ ಬೇಜಾರಿಂದ ಅವ್ರ ಅಮ್ಮನ ಹತ್ರನೂ ಕೂಡ ಹೇಳ್ಕೊಳ್ತಾ ಇರ್ತಾರೆ. ಹಾಗೇನೆ ತುಂಬಾ ಧೈರ್ಯ ಮಾಡಿದಂಥ ತೇಜ ಫೈನಲಿ ಮೋಹನ್ ರಾವ್ ಅವ್ರ ಹತ್ರ ಇಂಡಿವಿಜುವಲ್ ಕೇಸ್ ಕೊಡೋದ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಮೋಹನ್ ರಾವ್ ಅವರು ಮಾತ್ರ ಕೆಲವೊಂದಿಷ್ಟು ಕೇಸ್ಗಳನ್ನ ಎಕ್ಸಾಂಪಲ್ಸ್ ಹೇಳ್ತಾ ಈ ಕೇಸ್ ಬಂದ್ರೆ ಯಾವ ರೀತಿ ಸಾಲ್ವ್ ಮಾಡ್ತೀಯಾ ಅಂತ ತೇಜ ಕೇಳಿದ್ರೆ ಪ್ರತಿ ಸಲನೂ ಕೂಡ ತೇಜ ಅದನ್ನ ತಪ್ಪು ತಪ್ಪಾಗಿ ಆನ್ಸರ್ ಮಾಡ್ತಾ ಇರ್ತಾರೆ. ಸೊ ಇದರಿಂದ ತೇಜಾಗೂ ಬೇಜಾರಾಗ್ತಾ ಇರತ್ತೆ.
ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಚಂದ್ರು ರಿಲೇಟಿವ್ಸ್ ಆಗಿರುವಂಥ ಷಣ್ಮುಗ ರೆಡ್ಡಿ ಮೋಹನ್ ರಾವ್ನ ಮೀಟ್ ಮಾಡ್ಲಿಕ್ಕೋಸ್ಕರ ಅವ್ರಿರುವಂಥ ಪ್ಲೇಸ್ಗೆ ಬಂದಿರ್ತಾರೆ. ಆ ಕೇಸಿಗೆ ಸಂಬಂಧಪಟ್ಟಂತ ಫೈಲ್ನ ಇಸ್ಕೊಂಡಂತ ತೇಜ ಮೋಹನ್ ರಾವ್ ಅವ್ರು ಇಲ್ಲದೆ ಇರೋದ್ರಿಂದ ಒಂದ್ಸಲ ಕೇಸ್ನ ಸ್ಟಡಿ ಮಾಡ್ತಾರೆ. ಚಂದ್ರು ಲೈಫ್ನಲ್ಲಿ ನಿಜವಾಗ್ಲೂ ಏನ್ ನಡೆದಿದೆ, ಚಂದ್ರು ಅಮಾಯಕನ ಅಥವಾ ಅಕ್ಯೂಸ್ಡ ಎಲ್ಲದನ್ನು ಕೂಡ ಈ ಕೇಸ್ ಫೈಲ್ನ ಸ್ಟಡಿ ಮಾಡ್ತಾ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಚಂದ್ರು ಫ್ಯಾಮಿಲಿ ಮಿಡಲ್ ಕ್ಲಾಸ್ಗಿಂತನೂ ಕೂಡ ಲೋವರ್ ಮಿಡಲ್ ಕ್ಲಾಸ್ನಲ್ಲಿ ಬದುಕ್ತಾ ಇರ್ತಾರೆ. ಅವರಮ್ಮ ಇಸ್ತ್ರಿ ಮಾಡಿ ಸಂಪಾದನೆ ಮಾಡ್ತಾ ಇದ್ರೆ ಅವ್ರ ತಂದೆ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗೇನೆ ಚಂದ್ರುಗೆ ಒಬ್ಳು ತಂಗಿನೂ ಕೂಡ ಇರ್ತಾರೆ.
ಚಂದ್ರು ಡಿಗ್ರಿನ ಡ್ರಾಪ್ಔಟ್ ಮಾಡಿರ್ತಾನೆ. ಅವ್ರ ಅಪ್ಪನಿಗೆ ತನ್ನ ಮಗ ಅಟ್ಲೀಸ್ಟ್ ಡಿಗ್ರಿನಾದರೂ ಕಂಪ್ಲೀಟ್ ಮಾಡ್ಕೊಂಡ್ಲಿ, ನಂತರ ಅವನು ಕೂಡ ಫ್ಯೂಚರ್ನಲ್ಲಿ ಕಷ್ಟಪಡೋದು ಬೇಡ ಅನ್ನೋದಿರತ್ತೆ. ಆದರೆ ಚಂದ್ರು ಮಾತ್ರ ನಾನು ಓದಲಿಲ್ಲ ಅಂದ ಮಾತ್ರಕ್ಕೆ ನಾನೇ ನಿಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ ಅಲ್ವಾ, ಇ ಎಮ್ ಐಯನ್ನಲ್ಲೇ ಬೈಕ್ ತೊಗೊಂಡಿದ್ದೀನಿ, ಆ ಇ ಎಮ್ ಐ ಕೂಡ ನಾನೇ ಕಟ್ಕೊಳ್ತಾ ಇದ್ದೀನಿ, ಓದೇ ಮುಖ್ಯ ಅಲ್ಲ ಅಂತ ಹೇಳಿ ಅವ್ರ ತಂದೆ ಹತ್ರ ವಾದ ಮಾಡ್ತಾ ಇರ್ತಾರೆ. ಅವತ್ತಿನ ದಿವಸ ಹೊಸ ವರ್ಷ ಇರುತ್ತೆ. ಹಾಗೇನೆ ಸ್ನಾನ ಮಾಡ್ಲಿಕ್ಕೋಸ್ಕರ ಶಾಪ್ನಲ್ಲಿ ಶಾಂಪು ತರ್ಲಿಕ್ಕೆ ಹೋದಾಗ ಚಂದ್ರು ಫ್ರೆಂಡ್ ಚಂದ್ರುಗೆ ನ್ಯೂ ಇಯರ್ ವಿಶ್ ಮಾಡೋವಾಗ ಚಂದ್ರು ಚೇಂಜ್ ಆಗಿರೋದು ಕ್ಯಾಲೆಂಡರ್ ಅಷ್ಟೇ, ನಮ್ಮ ಜೀವನ ಏನಲ್ವಲ್ಲ ಅಂತ ಹೇಳ್ತಾನೆ. ಚಂದ್ರು ಆಡ್ದಂಥ ಮಾತನ್ನ ಶಾಪ್ ಹತ್ರ ನಿಂತಿದ್ದಂಥ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದಂಥ ಜಾಬ್ಲಿ ಅಬ್ಸರ್ವ್ ಮಾಡ್ತಾರೆ. ಆಗ್ಲೇ ಚಂದ್ರು ಕ್ಯಾರೆಕ್ಟರ್ ಒಂದ್ ರೀತಿ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಜಾಬ್ಲಿ ಚಂದ್ರು ಮನೆ ಪಕ್ಕದಲ್ಲೇನೆ ಪ್ರಿಯಾ ಅನ್ನೋ ಹುಡುಗಿಯ ಫ್ರೆಂಡ್ ಆಗಿರ್ತಾಳೆ. ಚಂದ್ರು ಪ್ರಿಯಾಗೆ ನೈಬರ್ ಆಗಿರೋದ್ರಿಂದ ಜಾಬ್ಲಿ ಚಂದ್ರು ಹತ್ರ ಪ್ರಿಯಾ ನಂಬರ್ ಇಸ್ಕೊಂಡು ಫೋನ್ ಮಾಡಿ, ಶರ್ಟ್ ಇಲ್ದಾನೆ ಎಕ್ಸ್ಪೋಸ್ ಮಾಡ್ತಾ ಇದೆಯಾ, ನಿನ್ನ ನೀನೇನು ಹೃತಿಕ್ ರೋಷನ್ ಅನ್ಕೊಂಡಿದ್ಯಾ, ನ್ಯೂ ಇಯರ್ ವಿಶಸ್ ಹೇಳಿದ್ರೆ ವಾಪಸ್ ವಿಶಸ್ ಹೇಳಬೇಕು ಅಂತ ಹೇಳಿದ್ರಿಂದ ಚಂದ್ರುಗೆ ಅವಳಿಲ್ಲೇ ಎಲ್ಲಿಂದನೋ ಮಾತಾಡ್ತಿದ್ದಾಳೆ ಅನ್ನೋ ಡೌಟ್ ಬರುತ್ತೆ. ಬಟ್ ಜಾಬ್ಲಿ ಯಾರು ಅನ್ನೋದು ಈಗಲೇ ಚಂದ್ರು ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಜಾಬ್ಲಿ ಫ್ಯಾಮಿಲಿನ. ಜಾಬ್ಲಿಗೆ ತಂದೆ ಇರೋದಿಲ್ಲ, ತಾಯಿ ಮಾತ್ರ ಇರ್ತಾರೆ. ಹಾಗೇನೆ ಜಾಬ್ಲಿ ಫ್ಯಾಮಿಲಿನಲ್ಲಿ ಅವತ್ತಿನ ದಿವಸ ಒಂದು ಮಗುದು ಬರ್ತಡೇ ಇರತ್ತೆ. ಸೊ ಆ ಬರ್ತಡೆಗೆ ಅಟೆಂಡ್ ಮಾಡ್ಲಿಕ್ಕೋಸ್ಕರ ಆ ಮನೆ ಅಳಿಯ ಆಗಿರುವಂಥ ರೈಸ್ ಮಿಲ್ ಹಾಗೇನೆ ರಾಜಕೀಯದಲ್ಲಿ ಸ್ವಲ್ಪ ಇನ್ಫ್ಲುಯೆನ್ಸ್ ಇರೋವಂಥ ಮಂಗಪತಿ ಅನ್ನೋ ವ್ಯಕ್ತಿ ಬರ್ತಾನೆ. ಇವನೇ ಮೇನ್ ವಿಲನ್ ಅಂತ ಅನ್ಕೊಳ್ಳಿ. ಮನೆಗೆ ಬಂದಂಥ ಮಂಗಪತಿ ಒಂದ್ ರೀತಿ ಆ ಮನೆನೇ ರೂಲ್ ಮಾಡ್ತಾ ಇದ್ದ ಅಂತಾನೆ ಅನ್ಬೋದು. ಯಾಕೆ ಅಂತಂದ್ರೆ ಆ ಚಿಕ್ಕ ಹುಡುಗಿ ಸ್ವಾತಿ ಬರ್ತಡೆಗೋಸ್ಕರ ಸ್ಲೀವ್ಲೆಸ್ ಡ್ರೆಸ್ನ ಹಾಕೊಂಡಿರ್ತಾರೆ. ಇದನ್ನ ನೋಡಿದಂಥ ಮಂಗಪತಿ ಜೋರಾಗಿ ಗುಡ್ಗೋದಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಂಗಪತಿಗೂ ಕೂಡ ಇಬ್ರು ಹೆಣ್ಮಕ್ಳಿರ್ತಾರೆ. ನಾಳೆ ದಿವಸ ನನ್ನ ಮಕ್ಕಳು ಕೂಡ ಇದೇ ಥರ ಡ್ರೆಸ್ ಬೇಕು ಅಂತಂದ್ರೆ ಈ ರೀತಿ ಎಲ್ಲ ಸ್ಲೀವ್ಲೆಸ್ ಬಟ್ಟೆ ಹಾಕಿದ್ರೆ ಮಕ್ಕಳಿಗೆ ಮರ್ಯಾದೆ ಇರೋದಿಲ್ಲ, ಹೆಣ್ಮಕ್ಳು ಹಾಕುವಂಥ ಬಟ್ಟೆನೇ ಮನೆತನಕ್ಕೆ ಸಂಸ್ಕೃತಿಯನ್ನ ತಂದ್ಕೊಡೋದು ಅಂತ ಹೇಳಿ ಆಗ್ಲೇನೆ ಆ ಮಗು ಹಾಕೊಂಡಿರೋಂಥ ಬಟ್ಟೆನ ಚೇಂಜ್ ಮಾಡೋ ರೀತಿ ಮಾಡ್ತಾನೆ. ಇದರರ್ಥ ಮಂಗಪತಿ ಆ ಮನೆಯಲ್ಲಿ ಇಲ್ಲ ಅಂದ್ರೂ ಕೂಡ ಆ ಮನೆಯಲ್ಲಿರೋರು ಎಲ್ಲರೂ ಕೂಡ ಮಂಗಪತಿ ಹೇಳೋ ಅಂತ ಮಾತನ್ನ ಚಾಚು ತಪ್ಪದೆ ಕೇಳ್ತಾ ಇರ್ತಾರೆ. ಅವತ್ತಿನ ದಿವಸ ಬೆಳಗ್ಗೆನೆ ಜಾಬ್ಲಿ ಚಂದ್ರುಗೆ ಕಾಲ್ ಮಾಡಿದ್ಲಲ್ವಾ, ಸೊ ಅವತ್ತಿನ ರಾತ್ರಿನೇ ಚಂದ್ರು ವಾಪಸ್ ಜಾಬ್ಲಿಗೆ ಫೋನ್ ಮಾಡೋವಾಗ ಇದನ್ನ ಮಂಗಪತಿನೂ ಕೂಡ ತುಂಬಾ ಕ್ರೂರವಾಗಿ ಅಬ್ಸರ್ವ್ ಮಾಡ್ತಾನೆ.
ಆದ್ರೆ ಜಾಬ್ಲಿ ಕಸ್ಟಮರ್ ಕೇರ್ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾಳೆ. ಮಂಗಪತಿ ಫಂಕ್ಷನ್ ಮುಗಿಸ್ಕೊಂಡು ಮನೆಯಿಂದ ಹೋದ್ಮೇಲೆ ಜಾಬ್ಲಿ ಅವ್ರ ಅಮ್ಮನ ಹತ್ರ, ಅಮ್ಮ ಅಪ್ಪ ಇದ್ದಿದ್ರೆ ಹೀಗೆಲ್ಲ ಆಗ್ತಾ ಇರ್ಲಿಲ್ಲ ಅಲ್ವಾ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಜಾಬ್ಲಿ ವಾಪಸ್ ಚಂದ್ರುಗೆ ಫೋನ್ ಮಾಡಿ ರಾತ್ರಿ ಯಾಕೆ ಫೋನ್ ಮಾಡಿದ್ದೆ ಅಂತ ಕೇಳೋವಾಗ ಚಂದ್ರು ಯಾಕೆ ನಿನ್ ಗಂಡ ಇದ್ರಾ ಅಂತ ಕೇಳ್ತಾಳೆ. ಏನು ಗಂಡನ ಬಗ್ಗೆ ಕೇಳ್ತಾ ಇದೀಯಾ ನೀನು, ಈ ರೀತಿ ಎಲ್ಲ ತಪ್ಪು ತಪ್ಪಾಗಿ ನನ್ನ ಬಗ್ಗೆ ಮಾತಾಡಬಾರ್ದು, ಸಾರಿ ಕೇಳು ಅಂತ ಹೇಳಿ ಅವರಿಬ್ರು ಮಧ್ಯೆ ಸ್ವಲ್ಪ ಮಟ್ಟಿಗೆ ಕಮ್ಯುನಿಕೇಶನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರಿಬ್ರು ಕೂಡ ಯಾವ್ದಾದ್ರೂ ಒಂದು ನೆಪ ಹುಡುಕೊಂಡು ಡೈಲಿ ಫೋನ್ನಲ್ಲಿ ಮಾತಾಡ್ತಾ ಇರ್ತಾರೆ. ಹೀಗಿರುವಾಗಲೇ ಜಾಬ್ಲಿಗೆ ಚಂದ್ರು ಒಂದ್ಸಲ ಕೋಪ ಬರೋ ಥರ ಮಾತಾಡಿದ್ರಿಂದ ಜಾಬ್ಲಿ ನೆಕ್ಸ್ಟ್ ಚಂದ್ರು ಎಷ್ಟು ಸಲ ಕಾಲ್ ಮಾಡಿದ್ರು ಕೂಡ ಅದನ್ನ ಡಿಸ್ಕನೆಕ್ಟ್ ಮಾಡ್ತಾ ಇರ್ತಾಳೆ. ಹಾಗೇನೆ ಒಂದ್ ದಿವಸ ಪ್ರಿಯಾ ಜಾಬ್ಲಿ ಹಾಗೇನೆ ಅವಳ ಮಿಕ್ಕಂತ ಫ್ರೆಂಡ್ಸ್ ಎಲ್ರೂ ಕೂಡ ಥಿಯೇಟ್ರ್ ಕರ್ಕೊಂಡೋದಂಥ ಟೈಮ್ನಲ್ಲಿ ಚಂದ್ರು ಪ್ರಿಯಾಗ್ ತೋರಿಸಿದಂಥ ಕನ್ಸನ್ ನೋಡಿದಂಥ ಜಾಬ್ಲಿಗೆ ಚಂದ್ರು ಮೇಲೆ ಮತ್ತೆ ಒಳ್ಳೆ ಒಪಿನಿಯನ್ ಬಂದು ಮತ್ತೆ ಅವರಿಬ್ರು ಕೂಡ ಕಮ್ಯುನಿಕೇಶನ್ ಮಾಡ್ತಾ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಚಂದ್ರು ಕೇಳಿದ್ರಿಂದ ಜಾಬ್ಲಿ ಮೊದಲನೇ ಸಲ ಅವಳ ಹೆಸರನ್ನ ಚಂದ್ರು ಹತ್ರ ಹೇಳ್ಕೊಂಡಿರ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಮಂಗಪತಿ ಫುಲ್ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಹಾಲ್ ಮಾಡ್ತಾ ಇರೋಂಥ ವ್ಯಕ್ತಿನ ಡ್ರಗ್ಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಸುಲ್ ಸುಳ್ ಸುಳ್ ಕಂಪ್ಲೇಂಟ್ ಕೊಡಿಸಿ ಅರೆಸ್ಟ್ ಆಗೋ ರೀತಿ ಮಾಡ್ತಾನೆ. ಕಾರಣ ಇಷ್ಟೇ, ಮಂಗಪತಿ ಮಗಳು ಓದ್ತಾ ಇರೋಂಥ ಸ್ಕೂಲ್ನಲ್ಲೇನೆ ಈ ಹಾಲ್ ಮಾರೋಂಥ ವ್ಯಕ್ತಿ ಮಗನೂ ಕೂಡ ಓದ್ತಾ ಇರ್ತಾನೆ. ಆ ಹುಡುಗಿ ವರ್ಕ್ಶೀಟ್ ಬಿಟ್ಟು ಬಂದಿರ್ತಾಳೆ ಅನ್ನೋ ಉದ್ದೇಶಕ್ಕೆ ಪಾಪ ಈ ಹಾಲ್ ಮಾರ್ತಾ ಇರೋಂಥ ವ್ಯಕ್ತಿಯ ಮಗ ವರ್ಕ್ಶೀಟ್ನ ಎಲ್ಲರೆದುರಿಗೂ ಕೂಡ ಕೊಟ್ಟಿರ್ತಾನೆ. ಆದರೆ ನೋಡೋರ್ ಕಣ್ಣಿಗೆ ಅದು ಲವ್ ಲೆಟರ್ ಥರ ಕಾಣಿಸ್ಬೋದಲ್ವಾ, ಅದಕ್ಕೋಸ್ಕರನೇ ನಿಮ್ಮಪ್ಪನ್ನ ಜೈಲಿಗೆ ಕಳಿಸೋ ಹಾಗೆ ಮಾಡಿದೆ. ನನ್ನ ಮಗಳ ವಿಷಯಕ್ಕೆ ಅಥವಾ ನಮ್ಮ ಮನೆ ಫ್ಯಾಮಿಲಿ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ವಾರ್ನಿಂಗ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಈ ಕಡೆ ಜಾಬ್ಲಿ ಹಾಗೆ ಚಂದ್ರು ಇಬ್ರು ಕೂಡ ಮಾತನ್ನ ಕಂಟಿನ್ಯೂ ಮಾಡ್ತಾನೇ ಇರ್ತಾರೆ. ಹೀಗಿರುವಾಗ್ಲೇ ಒಂದು ದಿವಸ ಚಂದ್ರು ನಾನು ನಿನ್ನ ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳೋವಾಗ ಆ ಟೈಮ್ ಬರಲಿ ಅವಾಗ ಮೀಟ್ ಮಾಡೋಣ ಅಂತ ಹೇಳ್ತಾರೆ. ಆದರೆ ಚಂದ್ರು ಪ್ರಿಯಾ ಮನೆಯಲ್ಲಿರುವಂಥ ಬಟ್ಟೆನ ಐರನ್ಗೆ ಅಂತ ತಗೊಂಡೋಗ್ಲಿಕ್ಕೆ ಬಂದಾಗ ಪ್ರಿಯಾ ಮನೆಯಲ್ಲಿ ಜಾಬ್ಲಿ ಅನ್ನೋ ಹೆಸರನ್ನ ಕೇಳಿಸ್ಕೊಂಡು ಆ ತಕ್ಷಣ ಚಂದ್ರು ಜಾಬ್ಲಿಗೆ ಫೋನ್ ಮಾಡ್ತಾನೆ. ಸೊ ಫೋನ್ ರಿಂಗ್ ಆಗಿದ್ರಿಂದ ಜಾಬ್ಲಿ ಯಾರು ಅನ್ನೋ ವಿಷಯ ಚಂದ್ರು ಗೊತ್ತಾಗುತ್ತೆ. ಅದಾಗಿ ಚಂದ್ರು ಹತ್ರ ಜಾಬ್ಲಿ ಮನೆಗೆ ಹೋಗಿ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ನೆಕ್ಸ್ಟ್ ಚಂದ್ರು ಎಷ್ಟು ಸಲ ಫೋನ್ ಮಾಡಿದ್ರು ಕೂಡ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಇದಾಗಿ ಸ್ವಲ್ಪ ದಿವಸ ಆದ್ಮೇಲೆ ಪ್ರಿಯನ್ ಬರ್ತಡೇ ಇದ್ದಿದ್ರಿಂದ ಚಂದ್ರನು ಕೂಡ ಇನ್ವೈಟ್ ಮಾಡ್ತಾರೆ. ಈಗ ಗೊತ್ತಾಗೋದೇನು ಅಂತಂದ್ರೆ ಚಂದ್ರನ ಇನ್ವೈಟ್ ಮಾಡೋ ರೀತಿ ಮಾಡಿದ್ದು ಜಾಬ್ಲಿನೇ ಅಂತ. ಹಾಗೇನೆ ನನ್ನ ಮೊಬೈಲ್ ಹಾಳಾಗಿದ್ರಿಂದ ರಿಪೇರಿ ಕೊಟ್ಟಿದ್ದಕ್ಕೆ ಸ್ವಿಚ್ ಆಫ್ ಅಂತ ಬಂದಿತ್ತು ಅಂತ ಜಾಬ್ಲಿ ಹೇಳ್ಕೊಳ್ತಾರೆ. ಇಬ್ರಿಗೂ ಕೂಡ ಒಬ್ರನ್ನೊಬ್ರನ್ನ ಬಿಟ್ಟಿರೋದಕ್ಕೆ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿರೋದೇ ಪ್ರೀತಿ ಅನ್ನೋದು ಅರ್ಥ ಆಗಿದ್ರಿಂದ ಅವರಿಬ್ರು ಕೂಡ ಹಗ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಅವರಿಬ್ರು ಕೂಡ ಒಟ್ಟೊಟ್ಟಿಗೆ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫೈನಲಿ ಚಂದ್ರು ಜಾಬ್ಲಿನ ಅವರಮ್ಮ ಹಾಗೆ ತಂಗಿಗೂ ಕೂಡ ಪರಿಚಯ ಮಾಡಿಸ್ಕೊಟ್ಟು ಪ್ರತಿ ದಿವಸನೂ ಕೂಡ ಜಾಬ್ಲಿನ ಮನೆ ಕರ್ಕೊಂಡು ಹೋಗಿ ಅವ್ರ ನಾಲ್ಕು ಜನರು ಕೂಡ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಈ ಮಧ್ಯೆ ಜಾಬ್ಲಿ ಒಂದ್ ದಿವ್ಸ ಚಂದ್ರು ಹತ್ರ ನಮ್ ದೊಡ್ಡಮ್ಮನ ಮಗಳು ಮದ್ವೆ ಇದೆ, ನಾನು ಸೀರೆ ಉಡ್ತಾ ಇದ್ದೀನಿ ಅಂತ ಹೇಳಿದ್ರಿಂದ ಆ ಮದ್ವೆಗೆ ಚಂದ್ರುನು ಕೂಡ ಅಟೆಂಡ್ ಮಾಡಿರ್ತಾನೆ. ಆದ್ರೆ ಜಾಬ್ಲಿ ಯಾವಾಗ್ಲೂ ಕೂಡ ಫೋನಲ್ಲಿ ಮಾತಾಡ್ತಾ ಇರೋದನ್ನ ಮಂಗಪತಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೀನು ಪ್ರೆಸೆಂಟ್ಗೆ ಶಿಫ್ಟ್ ಆಗುತ್ತೆ. ಪ್ರೆಸೆಂಟ್ ಸೀನ್ ನಲ್ಲಿ ಕೇಸ್ ವಿಷಯವಾಗಿ ಮೋಹನ್ ರಾವ್ಗೆ ತೇಜು ಅಷ್ಟು ವಿಷಯನೂ ಕೂಡ ಹೇಳ್ತಾರೆ. ಪೋಕ್ಸೋ ಆಕ್ಟ್ ಅಂತ ಕೇಳಿಸ್ಕೊಂಡಂತ ಮೋಹನ್ ರಾವ್ಗೂ ಕೂಡ ಶಾಕ್ ಆಗುತ್ತೆ. ಹಾಗೇನೆ ಕೇಸ್ ಸ್ಟಡಿಗೋಸ್ಕರ ಆ ಫೈಲ್ನ ಅವರೇ ಇರಿಸ್ಕೊಳ್ತಾರೆ.
ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಷಣ್ಮುಗ ರೆಡ್ಡಿ ಹತ್ರ ತೇಜು ಆ ಫೈಲ್ನಲ್ಲಿರೋದು ಬಿಟ್ಟು ನಿಜವಾಗ್ಲೂ ಏನು ನಡೀತು ಹೇಳಿ ಅಂತ ಕೇಳೋವಾಗ ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಆಲ್ರೆಡಿ ಜಾಬ್ಲಿ ವಿಷಯ ಚಂದ್ರು ಫ್ರೆಂಡ್ಸ್ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಅವರು ಕೂಡ ರೇಗಿಸ್ತಾ ಇರ್ತಾರೆ. ಮನೇಲಿ ಯಾರು ಇಲ್ದಿದ್ದಾಗ ಜಾಬ್ಲಿ ನಿಮ್ಮ ಮನೆಗೆ ಬಂದ್ರೆ ನಿಮ್ಮಿಬ್ರು ಮಧ್ಯೆ ಏನು ನಡೆಯಲ್ವಾ ಅಂತ ಕೇಳೋವಾಗ ಅಷ್ಟೊಂದೆಲ್ಲ ಸೀನ್ ಇಲ್ಲ ಅಂತ ಚಂದ್ರು ಹೇಳ್ತಾ ಇರ್ತಾರೆ. ಚಂದ್ರು ಫ್ರೆಂಡ್ ನಮ್ಮ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಮಾರ್ಗ ಮಧ್ಯೆ ಮೆಡಿಕಲ್ ಶಾಪ್ಗೆ ಹೋಗಿರ್ತಾರೆ. ಅಷ್ಟರೊಳಗಾಗ್ಲೇ ಜಾಬ್ಲಿ ಬಂದಿರೋ ಅಂತ ವಿಷಯ ಗೊತ್ತಾಗಿದ್ರಿಂದ ಚಂದ್ರುನು ಕೂಡ ಮನೆಗೆ ಬರ್ತಾನೆ. ಏನ್ ನಡೀತಾ ಇರತ್ತೆ ಅಂತಂದ್ರೆ ಕರೆಕ್ಟಾಗಿ ಮಧ್ಯಾಹ್ನ ಟೈಮ್ನಲ್ಲಿ ಚಂದ್ರು ತಂದೆ ಊಟಕ್ಕೋಸ್ಕರ ಮನೆಗೆ ಬರೋವಾಗ ಜಾಬ್ಲಿನ ಕದ್ದು ಮುಚ್ಚಿ ಒಳಗಡೆ ಕೂರಿಸ್ತಾ ಇರ್ತಾರೆ. ಹಾಗೆ ಅವ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ಜಾಬ್ಲಿ ಮನೆಯಿಂದ ಹೊರಗೆ ಬರ್ತಾ ಇರ್ತಾರೆ. ಅದೇ ಥರ ಅವತ್ತಿನ ದಿವಸನೂ ಕೂಡ ಜಾಬ್ಲಿ ಅವ್ರ ಅಪ್ಪ ಬರುವಂಥ ಟೈಮ್ನಲ್ಲಿ ಒಳಗೋಗಿರ್ತಾರೆ. ನೋಡಿದ್ರೆ ಟ್ವಿಸ್ಟ್ ಏನು ಅಂತಂದ್ರೆ ಮಂಗಪತಿ ಪೊಲೀಸ್ನವರು ಜೊತೆಗೆ ಜಾಬ್ಲಿ ಫ್ಯಾಮಿಲಿಯವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಚಂದ್ರು ಮನೆ ಹತ್ರ ಬರ್ತಾರೆ. ಚಂದ್ರು ತಂದೆಗಂತೂ ಒಂದು ಹುಡುಗಿ ನಮ್ಮ ಮನೆ ಒಳಗಡೆ ಇದೆ ಅನ್ನೋ ವಿಷಯನೂ ಕೂಡ ಗೊತ್ತಿರೋದಿಲ್ಲ. ಹೊರಗೆ ಬಂದಂತ ಜಾಬ್ಲಿನ ನೋಡಿದಂಥ ಚಂದ್ರು ತಂದೆಗಂತೂ ತುಂಬಾ ಶಾಕ್ ಆಗುತ್ತೆ. ಜೊತೆಗೆ ಜಾಬ್ಲಿ ತಾಯಿಗಂತೂ ಈ ರೀತಿ ಜಾಬ್ಲಿ ಬೇರೆಯವ್ರ ಮನೆಗೆ ಬಂದಿರೋದು ನೋಡಿ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಹಾಗೇನೆ ಅಲ್ಲೊಂದು ದೊಡ್ಡ ಸೀನೆ ಕ್ರಿಯೇಟ್ ಆಗಿ ಫೈನಲಿ ಚಂದ್ರನ ಅರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಮಂಗಪತಿ ಅಂತೂ ಚಂದ್ರು ಪೇರೆಂಟ್ಸ್ ಹತ್ರ ನಮ್ಮ ಮಗಳಿಗೆ ಇನ್ನೂ ಕೂಡ ಹದಿನೇಳು ವರ್ಷ ಎಂಟು ತಿಂಗಳು ಮೈನರ್ ಹುಡುಗಿನ ನಿಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀರಾ ಅಂತಂದ್ರೆ ಕಿಡ್ನಾಪ್ ಕೇಸ್ ಹಾಕಿ ನಿಮ್ಮೆಲ್ಲರೂ ಕೂಡ ಒಳಗೆ ಕಳಿಸ್ಬೋದು, ಆದ್ರೆ ನಾನು ಆ ರೀತಿ ಮಾಡ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಮನೆಗೆ ಬಂದಂಥ ಜಾಬ್ಲಿಗಂತೂ ಮಂಗಪತಿ ಬೆಲ್ಟ್ ತಗೊಂಡು ಚೆನ್ನಾಗಿ ಹೊಡಿತಾನೆ. ನಮ್ಮ ಮನೆ ವಾಚ್ಮೆನ್ ಆಗಿ ಕೆಲಸ ಮಾಡ್ತಾ ಇರೋ ಅಂತ ವ್ಯಕ್ತಿ ಮಗನ ಪ್ರೀತಿಸ್ತಾ ಇದೆಯಾ ನೀನು ಅಂತ ಹೇಳಿ. ಅನ್ಫಾರ್ಚುನೇಟ್ಲಿ ಅವ್ರ ಫ್ಯಾಮಿಲಿಯವ್ರು ಯಾರು ಕೂಡ ಅದನ್ನು ತಡೆಯೋದಕ್ಕೆ ಬರೋದಿಲ್ಲ. ಆಗ್ಲೇನೆ ಮಂಗಪತಿ ಕಡೆ ಇರುವಂತ ಇನ್ಸ್ಪೆಕ್ಟರು ಮಂಗಪತಿಗೆ ಫೋನ್ ಮಾಡಿ ಆ ಹುಡ್ಗನಿಗೆ ಏನ್ ಮಾಡೋಣ ಅಂತ ಕೇಳೋವಾಗ ಕೇಸ್ ಹಾಕೋ ಅಂದ್ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಹೊರಗೆ ಬರಬಾರ್ದು ಆ ರೀತಿ ಅಂತ ಹೇಳ್ತಾರೆ. ಸರಿ ಹಾಗಾದ್ರೆ ಆ ಹುಡುಗಿನ ಕರ್ಕೊಂಡ್ ಬಂದು ಸ್ಟೇಟ್ಮೆಂಟ್ ಕೊಡ್ಸು ಅಂತ ಹೇಳೋವಾಗ ಜಾಬ್ಲಿ ಅಮ್ಮ ಮಾತ್ರ ನನ್ನ ಮಗಳು ಸ್ಟೇಷನ್ನು ಕೋರ್ಟು ಅಂತ ತಿರುಗಿ ಮಾನ ಮರ್ಯಾದೆ ಕಳ್ಕೊಳ್ಳೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳಿದ್ರಿಂದ ಮಂಗಪತಿಗೆ ಬೇರೆ ದಾರಿ ಇಲ್ದನೆ ಲಾಯರ್ ಬಾಬುನ ಕರ್ಕೊಂಡು ಸ್ಟೇಷನಿಗೆ ಬಂದು ಚಂದ್ರು ಮೇಲೆ sexual act, harassment act, kidnap act ಜೊತೆಗೆ ಪೋಕ್ಸೋ ತುಂಬ ತುಂಬ ತುಂಬಾನೇ ಕೇಸ್ಗಳು ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಚಂದ್ರು ಜೈಲಿಂದ ಆಚೆಗೆ ಬರುವಂಥ ಯಾವುದೇ ಪರಿಸ್ಥಿತಿನೂ ಕೂಡ ಬರಬಾರ್ದು ಅನ್ನೋ ಥರ ಸ್ಟ್ರಾಂಗ್ ಆಗಿ ಕೇಸ್ನ ಹಾಕ್ತಾರೆ. ಹಾಗೆಯೇ ಚಂದ್ರು ಪೇರೆಂಟ್ಸ್ ಅಂತೂ ಆಚೆ ಕಡೆ ಚಂದ್ರುನ ಹೇಗಾದ್ರೂ ಸರಿ ಬಿಡಿಸ್ಕೊಂಡು ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಜಾಬ್ಲಿ ತಾಯಿನೂ ಕೂಡ ಜಸ್ಟ್ ಅವನಿಗೆ ವಾರ್ನಿಂಗ್ ಕೊಟ್ಟು ಬಿಟ್ಬಿಡಿ ಅಂತ ಮಂಗಪತಿಗೆ ಹೇಳಿದ್ರು ಕೂಡ
ಮಂಗಪತಿ ಮಾತ್ರ ಒಬ್ಬ ವಾಚ್ಮ್ಯಾನ್ ಮಗ ನಮ್ಮನೆ ಹುಡುಗಿನ ಪ್ರೀತಿಸ್ಬೇಕು ಅಂತಂದ್ರೆ ಅವನಿಗೆ ಇನ್ನೆಷ್ಟು ಧೈರ್ಯ ಇರಬೇಕು, ಸೊ ಅವನಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಚಂದ್ರುಗೆ ತುಂಬ ಹೊಡೆದು ಪೊಲೀಸ್ನವರು ಟಾರ್ಚರ್ ಮಾಡ್ತಾರೆ. ಹಾಗೆಯೇ ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡಿ ಚಂದ್ರು ಮೇಲೆ ತುಂಬಾನೇ ಕೇಸಸ್ ಹಾಕಿರೋದ್ರಿಂದ ಹದಿನಾಲ್ಕು ದಿವಸ ಜುಡಿಷಿಯಲ್ ರಿಮೈಂಡ್ಗೆ ಚಂದ್ರನ ಒಪ್ಪಿಸ್ತಾರೆ. ಹಾಗೇನೆ ಈ ಕಡೆ ಮಂಗಪತಿ ಹಾಗೇನೆ ಲಾಯರ್ ಇಬ್ರು ಕೂಡ ಜಾಬ್ಲಿ ಅಮ್ಮ ಹಾಗೇನೆ ಮಂಗಪತಿ ಮಾವನ್ನ ತುಂಬಾನೇ ಹೆದರಿಸಿ ಫೈನಲಿ ಚಂದ್ರು ವಿರುದ್ಧ ಒಂದು ಕಂಪ್ಲೇಂಟ್ ಬರೆದು ಅದಕ್ಕೆ ಜಾಬ್ಲಿ ತಾಯಿ ಕೈಲಿ ಸಿಗ್ನೇಚರ್ ಹಾಕಿಸ್ತಾರೆ. ನಿಮ್ಮ ಮಗಳು ಬರೋ ಅವಶ್ಯಕತೆ ಏನಿಲ್ಲ, ಕೇಸಸ್ ನಡೆಯುವಾಗ ನೀವು ಬಂದು ಸಾಕ್ಷಿ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ. ಹಾಗೆಯೇ ಈ ಕಡೆ ಹೇಗಾದ್ರೂ ಸರಿ ಅವ್ರ ಮಗನಿಗೆ ಅಟ್ಲೀಸ್ಟ್ ಬೇಲಾದ್ರೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಚಂದ್ರು ಫ್ಯಾಮಿಲಿಯವರು ಕೂಡ ಶಿವರಾಮ್ ಅನ್ನೋ ಒಬ್ಬರು ಲಾಯರ್ನ ನೇಮಕ ಮಾಡ್ತಾರೆ. ಅನ್ಫಾರ್ಚುನೇಟ್ಲಿ ಆ ಲಾಯರ್ ಕೋರ್ಟ್ ಒಳಗೆ ಬರೋಕ್ಕೂ ಮುಂಚೆನೆ ಅವರು ಅವರು ಮಂಗಪತಿ ಹತ್ರ ಸೇಲ್ ಮಾಡ್ಕೊಳ್ತಾರೆ. ಇನ್ ನೆಕ್ಸ್ಟ್ ಹೇಳಲೇಬೇಕಾ, ಯಾವುದೇ ಇಯರಿಂಗಲ್ಲೂ ಕೂಡ ಚಂದ್ರುಗೆ ಬೇಲ್ ಸಿಗಕ್ ಬಿಡೋದೇ ಇಲ್ಲ. ಹಾಗೇನೆ ಅವತ್ತಿನ ದಿವಸ ಅವರಮ್ಮ ಕಂಪ್ಲೇಂಟ್ ಕೊಟ್ಟಿರೋ ಮುಖಾಂತರ ನನ್ನ ಮಗಳು ಕಾಲೇಜಿಂದ ಬರೋವಂಥ ಟೈಮ್ನಲ್ಲಿ ಚಂದ್ರು ಬಲವಂತವಾಗಿ ಬೈಕ್ ಮೇಲೆ ನನ್ನ ಮಗಳನ್ನ ಕರ್ಕೊಂಡು ಹೋದ. ಮನೆಯಲ್ಲಿರೋವಂಥ ಟೈಮ್ನಲ್ಲಿ ನಾನು ಹಾಗೇನೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ನನ್ನ ಮಗಳನ್ನ ಬಿಡಿಸ್ಕೊಂಡು ಬಂದ್ವಿ, ಅವಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳಿ ಕಂಪ್ಲೇಂಟನ್ನು ಬರೆದುಕೊಟ್ಟಿರ್ತಾರೆ. ಹಾಗೆಯೇ ಇದಕ್ಕೆ ಪೂರಕವಾಗಿ ಕೆಲವೊಂದಿಷ್ಟು ಸಾಕ್ಷಿಗಳನ್ನು ಕೂಡ ಕರೆಸ್ತಾರೆ. ಚಂದ್ರು ಅರೆಸ್ಟ್ ಆಗಿದ್ದ ದಿವಸ ಮೆಡಿಕಲ್ ಶಾಪ್ಗೆ ಚಂದ್ರು ಫ್ರೆಂಡ್ ನಮ್ಮ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಟ್ಯಾಬ್ಲೆಟ್ಸ್ ತಗೊಂಡ್ ಬರಕ್ಕೆ ಅಂತ ಹೋಗಿರ್ತಾನಲ್ವಾ. ನಿಜ ಹೇಳಬೇಕು ಅಂತಂದ್ರೆ ಚಂದ್ರಗೋಸ್ಕರ ಸೇಫ್ಟಿನ ತರಕೋಗಿದ್ದ ಅನ್ನೋ ವಿಷಯನ ಇವಾಗ ಸಾಕ್ಷಿಯಾಗಿ ಮೆಡಿಕಲ್ ಶಾಪ್ ಓನರ್ ಬಂದು ಹೇಳ್ತಾರೆ. ಅದ್ರ ಜೊತೆಗೆ ಮತ್ತು ಮೂರು ಜನರು ಕೂಡ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬರೋವಂಥ ಟೈಮ್ನಲ್ಲಿ ಸಂಜೆ ಆಗಿತ್ತು. ಅವಾಗ ಚಂದ್ರು ಜಾಬ್ಲಿನ ಎಳ್ಕೊಂಡು ಹೋಗ್ತಾ ಇರೋದನ್ನ ನಾವು ಕಣ್ಣಾರೆ ನೋಡಿದ್ವಿ. ಆಗ್ಲೇನೆ ಅವ್ರ ಫ್ಯಾಮಿಲಿಗೂ ಕೂಡ ಫೋನ್ ಮಾಡಿ ತಿಳಿಸಿದ್ವಿ. ಹೀಗಂತ ಹೇಳಿ ಅವ್ರು ಹಾಕೊಂಡಂತ ಬಟ್ಟೆ ಕಲರ್ನು ಕೂಡ ಮೆನ್ಷನ್ ಮಾಡ್ತಾರೆ. ಅದ್ರ ಜೊತೆಗೆ ಚಂದ್ರು ತಂದೆ ತಾಯಿನೂ ಕೂಡ ಕಟಕಟೆಯಲ್ಲಿ ನಿಲ್ಲಿಸಿ ಒಂದ್ ರೀತಿ ಅವಮಾನ ಮಾಡಿ ಕಳಿಸ್ತಾರೆ. ಜೊತೆಗೆ ಜಾಬ್ಲಿ ತಾಯಿನೂ ಕೂಡ ವಿಚಾರಣೆಗೋಸ್ಕರ ಕರೆಸ್ತಾರೆ. ಹಾಗೇನೆ ಜಾಬ್ಲಿನ ಯಾಕೆ ಕರೆಸ್ತಿಲ್ಲ ಅಂತಂದ್ರೆ ಜಾಬ್ಲಿಗೆ ಈ ರೀತಿ ಇನ್ಸಿಡೆಂಟ್ ಆದ್ಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಾಕ್ಟರ್ನು ಕೂಡ ಎನ್ಕ್ವೈರಿಗೋಸ್ಕರ ಕರೆಸ್ತಾರೆ. ಹಾಗೆಯೇ ಡಾಕ್ಟರು ಆ ಹುಡುಗಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಮೆಂಟಲಿ ಟ್ರಾಮಾ ಆಗಿರೋದ್ರಿಂದ ಬಲ್ಪುರ ಡಿಸಾರ್ಡರ್ ಆಗಿದೆ, if in case ಏನಾದ್ರೂ ಈಗ ಜಾಬ್ಲಿನ ಕರೆದ್ರೂ ಕೂಡ ಹೇಳುವಂಥ ಪರಿಸ್ಥಿತಿನಲ್ಲಿ ಇಲ್ಲ ಅಂತ ತಿಳಿಸಿದ್ರಿಂದ ಜಡ್ಜ್ ಕೂಡ ಸರಿ ಅಂತ ಹೇಳ್ತಾರೆ. ಫೈನಲ್ ಜಡ್ಜ್ಮೆಂಟು ಸೋಮವಾರ. ಎಪ್ಪತ್ತೆಂಟು ದಿವಸದಿಂದ ಚಂದ್ರು ಜುಡಿಷಿಯಲ್ ರಿಮ್ಯಾಂಡಲ್ಲೇ ಇರ್ತಾನೆ. ಅಟ್ಲೀಸ್ಟ್ ಒಂದು ಬೇಲ್ ಕೂಡ ಶಿವರಾಮ್ ಲಾಯರ್ ಕೊಡಿಸಿರೋದಿಲ್ಲ. ಇದರಿಂದ ಚಂದ್ರು ಫ್ಯಾಮಿಲಿಗೆ ತುಂಬಾ ಬೇಜಾರಾಗಿ ಅವ್ರ ಹತ್ರ ವಿಚಾರಿಸೋವಾಗ ಲಾಯರ್ ಶಿವರಾಮ್ ಅಂತೂ ತುಂಬಾ ಸಿಟ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಪ್ರೆಸೆಂಟ್ ಸೀನ್ನಲ್ಲಿ ತೇಜುಗೆ ಅಷ್ಟು ವಿಷಯನೂ ಕೂಡ ಚಂದ್ರು ಫ್ಯಾಮಿಲಿಯವರು ಹೇಳ್ತಾರೆ. ಹಾಗೇನೆ ಆ ಕೇಸಿನ ಬಗ್ಗೆ ಡೀಟೇಲ್ ಆಗಿ ಓದಂತ ಮೋಹನ್ ರಾವ್ ಇದು ಪೋಕ್ಸೋ ಆಕ್ಟ್ ಆಗಿರೋದ್ರಿಂದ ಇದನ್ನ ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರ ಪೇರೆಂಟ್ಸ್ ಹತ್ರ ಹೇಳಿ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಆದರೆ ತೇಜ ಮಾತ್ರ ಆ ಕೇಸ್ನ ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳೋದಿಲ್ಲ. ಹೇಗಾದ್ರೂ ಸರಿ ಆ ಹುಡುಗನ ಹದಿನಾಲ್ಕು ವರ್ಷ ಜೈಲಿಂದ ಪಾರ್ ಮಾಡಬೇಕು ಅಂತ ಅನ್ಕೊಂಡು ಹಾಗೇನೆ ಅವನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಫೈನಲಿ ಮೋಹನ್ ರಾವ್ ಅವ್ರಿಗೆ ಹೇಳ್ದೆ ಈ ಕೇಸ್ನ ಇಂಡಿವಿಜುವಲ್ ಆಗಿ ತಗೊಳ್ತಾರೆ. ಹಾಗೇನೆ ರೀಟ್ರಯಲಿಗೆ ಹಾಕ್ತಾರೆ. ಸ್ಟಾರ್ಟಿಂಗಲ್ಲಿ ಜಡ್ಜ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರೆ ಇನ್ನೊಂದು ಸ್ವಲ್ಪ ವಿಚಾರಣೆ ಮಾಡೋದಿದೆ ಅಂತ ಹೇಳಿ ತೇಜ ಕನ್ವಿನ್ಸ್ ಮಾಡಿದ್ರಿಂದ ಜಡ್ಜ್ ಕೂಡ ಸರಿ ಅಂತ ಒಪ್ಕೊಳ್ತಾರೆ. ಆದ್ರೆ ಮಂಗಪತಿ ಹಾಗೇನೆ ಲಾಯರ್ ಮುಖ ನೋಡ್ಬೇಕು, ಹಿಂಗ್ ತಿಂದ ಮಂಗ ಆದಂಗ ಆಗಿರತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ಅವತ್ತಿನ ದಿವಸ ಮೆಡಿಕಲ್ ಶಾಪ್ ಓನರ್ನ ಕರೆಸಿ ಸೇಫ್ಟಿನ ತಗೊಂಡ್ ಹೋದ ಅವನ್ ಫ್ರೆಂಡ್ ಅನ್ನೋ ವಿಷಯನ ಮಾತ್ರ ಹೇಳ್ಸಿರ್ತಾರೆ. ಈಗ ಚಂದ್ರು ಫ್ರೆಂಡನ್ನೇ ಕಟಕಟೆಲ್ಲ ನಿಲ್ಲಿಸಿ ವಿಚಾರಣೆ ಮಾಡುವಾಗ ಅವತ್ತಿನ ದಿವಸ ಸೇಫ್ಟಿ ತಗೊಂಡಿದ್ದೇನೋ ನಿಜ, ಅದನ್ನ ಚಂದ್ರುಗ್ ತಂದ್ಕೊಟ್ಟೆ, ಆ ತಕ್ಷಣ ಚಂದ್ರು ಅದನ್ನ ತೆಗ್ದು ಎಸ್ದ ಅಂತ ವಿಷಯನ ತಿಳಿಸ್ತಾರೆ.
ಸೊ ಈ ಸಾಕ್ಷಿ ಹೇಳಿದ್ರಿಂದ ಸ್ವಲ್ಪ ಮಟ್ಟಿಗೆ ಜಡ್ಜಿಗೆ ಮನವರಿಕೆ ಆಗುತ್ತೆ. ಅದರ ಜೊತೆಗೆ ಕರೆಸ್ದಂಥ ಮೂರು ಜನರನ್ನು ಕೂಡ ಮತ್ತೊಂದ್ಸಲ ಕರೆಸ್ತಾರೆ. ದೇವರ ದರ್ಶನ ಮಾಡ್ಕೊಂಡು ಬಂದವ್ರನ್ನ ಅವರನ್ನ ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ನೀವು ಹೋಗಿದ್ದು ಎಷ್ಟು ಗಂಟೆಗೆ, ಹಾಗೆಯೇ ದೇವ್ರ ದರ್ಶನ ಮಾಡಿದ ಎಷ್ಟು ಗಂಟೆಗೆ, ವಾಪಸ್ ಬಂದಿದ್ದು ಎಷ್ಟು ಗಂಟೆಗೆ ಅಂತ ಟೈಮಿಂಗ್ಸ್ನೆಲ್ಲ ಕೇಳೋವಾಗ ಆ ಮೂರು ಜನನೂ ಮಾತ್ರ ಕರೆಕ್ಟಾಗಿ ಡ್ರೆಸ್ ಕೋಡ್ನ ಹೇಳಿದ್ರು ಹೊರ್ತು ಟೈಮಿಂಗ್ಸ್ ಮಾತ್ರ ಕಂಪ್ಲೀಟಾಗಿ ತಪ್ಪು ತಪ್ಪು ಹೇಳಿದ್ರು. ಸೊ ಇದನ್ನು ಅರ್ಥ ಮಾಡ್ಕೊಂಡಂತೆ ಜಡ್ಜು ಇವರೆಲ್ಲರೂ ಕೂಡ ಕುಕ್ಕುಡಾಗಿರುವಂಥ ಸಾಕ್ಷಿಗಳು ಅಂತ ಅರ್ಥ ಆಗತ್ತೆ. ಸೊ ಇದಾಗಿ ನೆಕ್ಸ್ಟು ಜಾಬ್ಲಿಯ ಫ್ರೆಂಡನ್ನು ಕೂಡ ವಿಡಿಯೋ ಮುಖಾಂತರ ವಿಚಾರಣೆ ಮಾಡ್ತಾರೆ. ಸೊ ಅವರ ಸಾಕ್ಷಿ ಹೇಳೋದೇನು ಅಂತಂದರೆ, ನಾವಿಬ್ರು ಕೂಡ ಒಟ್ಟಿಗೆ ಬಸ್ ಸ್ಟ್ಯಾಂಡಲ್ಲಿ ಇಳ್ತಿ ನಾನು ನಮ್ಮನೆಗೆ ಹೋದೆ, ಜಾಬ್ಲಿ ಚಂದ್ರು ಮನೆಗೆ ಹೋದ್ರು, ಅಲ್ಲಿ ಯಾವುದೇ ಫೋರ್ಸ್ ಇಲ್ಲ ಅನ್ನೋ ವಿಷಯನ ತಿಳಿಸ್ತಾರೆ. ಸೊ ಜಡ್ಜ್ ನೆಕ್ಸ್ಟ್ ಇಯರಿಂಗಿಗೆ ಒಂದು ಡೇಟ್ ಕೊಡ್ತಾರೆ. ಕೋರ್ಟಿಂದ ಆಚೆ ಬಂದಂತ ತೇಜನ ತಡೆದಂತ ಲಾಯರ್ ಬಾಬು, ನೀನು ಈ ಕೇಸ್ನ ಏನಾದರೂ ವಿಡ್ರಾ ಮಾಡ್ಕೊಂಡ್ರೆ ನೀನು ಅನ್ಕೊಳ್ಳೋಕ್ಕೆ ಆಗದೆ ಇರೋಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ತೇಜ ಮಾತ್ರ ಇಲ್ಲಿ ದುಡ್ಡಿನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲೇನೋ ನಡಿಬಾರ್ದು ನಡೆದಿದೆ ಅನ್ನೋದು ತೇಜಾಗೆ ಕನ್ಫರ್ಮ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಇಯರಿಂಗ್ನಲ್ಲಿ ಚಂದ್ರು ವಿರುದ್ಧ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದ್ರೆ, ಚಂದ್ರು ಹಾಗೇನೆ ಜಾಬ್ಲಿ ಇಬ್ರು ಕೂಡ ಒಂದು ಮದುವೆ ಮನೆಯಲ್ಲಿ ಸಪರೇಟ್ ಆಗಿ ಒಂದು ರೂಮ್ಗೆ ಹೋಗಿ ಹದಿನಾರು ನಿಮಿಷ ಬಿಟ್ಟು ಆಚೆ ಬಂದಿರೋ ಅಂತ ವಿಡಿಯೋ ಸಿಕ್ಕಿರತ್ತೆ. ಸೊ ಆ ವಿಡಿಯೋನ ಇವಾಗ ಲಾಯರ್ ಬಾಬು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿರ್ತಾರೆ. ಇದನ್ನ ನೋಡಿದಂತ ಲಾಯರ್ ತೇಜಾಗಂತೂ ತುಂಬಾನೇ ಶಾಕ್ ಆಗತ್ತೆ. ಇದಾದ್ಮೇಲೆ ಲಾಯರ್ ಬಾಬು ದೊಡ್ಡ ದೊಡ್ಡ ಭಾಷಣ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಂಥ ಟೈಮ್ನಲ್ಲಿ ಅವರಮ್ಮ ಈ ವಿಡಿಯೋನ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತಂದ್ರೆ ಅವ್ರದ್ದೆಂಥ ಸ್ಯಾಕ್ರಿಫೈಸ್ ಇದೆ, ಅವ್ರ ಮಗಳಿಗಾದಂಥ ಅನ್ಯಾಯನ ಇನ್ಯಾರಿಗೂ ಆಗ್ಬಾರ್ದು ಅನ್ನೋ ಉದ್ದೇಶದಿಂದನೇ ಈ ವಿಡಿಯೋನ ಪ್ರೊಡ್ಯೂಸ್ ಮಾಡಿರೋದು. ಚಂದ್ರುಗೆ ಒಂದು ದೊಡ್ಡ ಶಿಕ್ಷೆ ಆಗ್ಲೇಬೇಕು ಅಂತ ಬಾಬು ವಾದ ಮಾಡ್ತಾರೆ. ಫೈನಲಿ ಜಡ್ಜ್ ನೆಕ್ಸ್ಟ್ ಇನ್ನೊಂದು ಇಯರಿಂಗ್ ಡೇಟ್ನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಈ ವಿಡಿಯೋ ಮಂಗಪತಿಗೆ ಹೇಗೆ ಸಿಕ್ತು ಅನ್ನೋ ಒಂದು ಫ್ಲಾಶ್ ಬ್ಯಾಕ್ನ ತೋರಿಸ್ತಾರೆ. ಮದುವೆ ಮನೆಯಲ್ಲಿ ನೆಕ್ಲೆಸ್ ಕಳೆದೋಗಿದ್ರಿಂದ ಎಲ್ಲಾ ವಿಡಿಯೋ ಫುಟೇಜಸ್ನ ಕೂಡ ಚೆಕ್ ಮಾಡೋ ಅಂತ ಟೈಮ್ನಲ್ಲಿ ಜಾಬ್ಲಿ ಹಾಗೆ ಚಂದ್ರು ಇಬ್ರು ಕೂಡ ಹದಿನಾರು ನಿಮಿಷದವರೆಗೂ ಕೂಡ ರೂಮ್ನಲ್ಲಿ ಲಾಕ್ ಆದಂತ ವಿಡಿಯೋನು ಕೂಡ ಸಿಕ್ಕಿರತ್ತೆ. ಆ ತಕ್ಷಣ ಈ ವಿಡಿಯೋನ ಮಂಗಪತಿಗೆ ತಗೊಂಡ್ ಬಂದು ತೋರಿಸ್ತಾರೆ. ಆಗ್ಲೇನೆ ಫೋನ್ ಮಾಡಿ ಇವಾಗ ಜಾಬ್ಲಿ ಎಲ್ಲಿದ್ದಾಳೆ ಅನ್ನೋ ವಿಷಯ ತಿಳ್ಕೊಳ್ತಾರೆ. ಆಗ್ಲೇನೆ ಜಾಬ್ಲಿ ಚಂದ್ರು ಮನೆಗೆ ಹೋಗ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಆ ತಕ್ಷಣ ಮಂಗಪತಿಗೆ ಬೇಕಾಗಿರುವಂತ ಇನ್ಸ್ಪೆಕ್ಟರ್ಗೆ ಇನ್ಫಾರ್ಮ್ ಮಾಡ್ತಾರೆ. ಜೊತೆಗೆ ಜಾಬ್ಲಿ ಫ್ಯಾಮಿಲಿ ಅವ್ರನ್ನು ಕೂಡ ಕರ್ಕೊಂಡು ಚಂದ್ರನ ಅರೆಸ್ಟ್ ಮಾಡಿಸಿರ್ತಾರೆ. ಪ್ರೆಸೆಂಟ್ ಸೀನ್ ನಲ್ಲಿ ಆ ವಿಡಿಯೋನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿರೋದ್ರಿಂದ ಜಾಬ್ಲಿ ತಾಯಿ ಹಾಗೇನೆ ಮಂಗಪತಿ ಮಾವನ್ಗಂತೂ ತುಂಬಾನೇ ಬೇಜಾರಾಗಿರುತ್ತೆ. ಇದೇ ವಿಷಯನ ಮಂಗಪತಿ ಹತ್ರ ಹೇಳೋವಾಗ ಈ ಕೇಸ್ನ ಏನಾದರೂ ನಾನು ಸೋತ್ರೆ ಜಾಬ್ಲಿ ಓಡೋದ್ಲು ಅಂತ ಅಂತಾರ, ಇಲ್ಲ ಮಂಗಪತಿ ಸೋಲ್ತಾ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಕೇಸ್ನ ಸೋಲ್ಬಾರ್ದು ಅಂತ ಈಗೋನಲ್ಲಿ ಹೇಳ್ತಾರೆ. ಹಾಗೇನೆ ಈ ಕಡೆ ಲಾಯರ್ ತೇಜ ಇಂದ ಆ ವಿಷಯನ ಮುಚ್ಚಿಟ್ಟಿದ್ರಿಂದ ತುಂಬಾ ಬೇಜಾರಾದಂತ ಲಾಯರ್ ತೇಜ ಆಗ್ಲೇನೆ ಆ ಊರ್ ಬಿಟ್ಟು ಅವ್ರ ಸ್ವಂತ ಊರಿಗೆ ಹೊರಟೋಗ್ತಾರೆ. ಆಗ್ಲೇ ನಮ್ಗೆ ಚಂದ್ರು ಫ್ಯಾಮಿಲಿನ ತೋರಿಸ್ತಾರೆ. ಚಂದ್ರು ಫ್ಯಾಮಿಲಿಗೆ ಬೇರೆ ದಾರಿ ಇಲ್ದಾನೆ ಜಾಬ್ಲಿ ತಾಯಿ ಹತ್ರ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ್ಲೇ ಅಲ್ಲಿಗೆ ಮಂಗಪತಿ ಬರ್ತಾನೆ. ಮಂಗಪತಿ ಕಾಲಿಗೆ ಚಂದ್ರು ತಂದೆ ತಾಯಿ ಇಬ್ರು ಕೂಡ ಬಿದ್ದು ಕೇಸ್ನ ವಾಪಸ್ ತಗೊಳ್ಳಿ ಅಂತ ಕನ್ವಿನ್ಸ್ ಮಾಡಿದ್ರು ಕೂಡ ಅವ್ರು ಕನ್ವಿನ್ಸ್ ಆಗೋದೇ ಇಲ್ಲ. ಒಳಗಡೆ ನಿಂತಿದ್ದಂಥ ಜಾಬ್ಲಿ ಅಂತೂ ಒಳಗೊಳಗೆ ತುಂಬಾ ದುಃಖ ಅನುಭವಿಸ್ತಾ ಇರ್ತಾಳೆ. ಹಾಗೇನೆ ಈ ಕಡೆ ನಮಗೆ ಲಾಯರ್ ಮೋಹನ್ ರಾವ್ನ ತೋರಿಸ್ತಾರೆ. ತುಂಬಾ ದಿವಸ ಆದ್ರೂ ಕೂಡ ತೇಜ ಆಫೀಸಿಗೆ ಬರ್ದೇ ಇರೋದನ್ನ ನೋಡಿ ಸ್ಟಾಫ್ನ ವಿಚಾರಿಸೋವಾಗ ಲಾವಣ್ಯ ನಡೆದಿರೋ ಅಂತ ಅಷ್ಟು ವಿಷಯನೂ ಕೂಡ ಮೋಹನ್ ರಾವ್ ಹತ್ರ ಹೇಳ್ಕೊಳ್ತಾಳೆ. ಆಗ್ಲೇನೆ ಮೋಹನ್ ರಾವ್ ಲಾವಣ್ಯ ಇಬ್ರು ಕೂಡ ತೇಜನ ಹುಡುಕೊಂಡು ಅವ್ರ ಊರಿಗೆ ಹೋಗ್ತಾರೆ. ಹಾಗೇನೆ ನಡೆದಿರೋ ಅಂತ ಅಷ್ಟು ವಿಷಯನೂ ಕೂಡ ಗೊತ್ತಾಗಿರೋದ್ರಿಂದ ತೇಜಾಗೆ ಧೈರ್ಯ ಹೇಳಿ, ಇದುವರೆಗೂ ನಾನು ನಿನ್ನನ್ನು ಯಾಕೆ ಕ್ವೆಶನ್ನ ಕೇಳ್ತಾ ಇದ್ದೆ ಅಂತಂದ್ರೆ ನೀನು ವಾಪಸ್ ಅದೇ ಥರ ನನಗೆ ಕ್ವೆಶನ್ ಮಾಡಲಿ ಅಂತ, ಅದು ಬಿಟ್ಟು ನೀನು ಕೇವಲ ಉತ್ತರ ಹುಡುಕ್ತಾ ಇದ್ದೆ, ಸೊ ನಿನಗೆ ಗೆಲ್ಲೋ ಅಂತ ಚಾನ್ಸಸ್ ಇದೆ ಅಂತ ಹೇಳಿ ಉರಿದುಂಬಿಸಿದ್ರಿಂದ ಕೇಸಿಂದ ಓಡೋಗ್ಬೇಕು ಅನ್ಕೊಂಡಿದ್ದಂಥ ತೇಜ ವಾಪಸ್ ಫುಲ್ ಕಾನ್ಫಿಡೆನ್ಸಿಂದ ಕೋರ್ಟಿಗೆ ಬರ್ತಾರೆ. ಇದನ್ನ ನೋಡಿದಂಥ ಲಾಯರ್ ಬಾಬು ಹಾಗೇನೆ ಮಂಗಪತಿ ಇಬ್ರು ಮುಖನೂ ಕೂಡ ಇಂಗತಿಂದ ಮಂಗ ಆದಂಗ ಆಗತ್ತೆ. ಈ ಸಲ ಲಾಯರ್ ಬಾಬು ಚಂದ್ರು ಮೇಲೆ ಮತ್ತೆರಡು ಹೊಸ ಕೇಸ್ಗಳನ್ನ ಹಾಕಿರ್ತಾರೆ. ಒಂದು ರೇಪ್ ಆಫ್ ಎ ಗರ್ಲ್, ಹಾಗೇನೆ ಪೋಕ್ಸೋ ಆಕ್ಟ್ ಅಂದ್ರೆ ಮೈನರ್ ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ ಅಂತ. ಇದೇ ವಿಷಯವಾಗಿ ಇನ್ಸ್ಪೆಕ್ಟರ್ನ ಕರೆದು ವಿಚಾರಣೆ ಮಾಡುವಾಗ ಮೈನರ್ ಹುಡುಗಿ ಜೊತೆ ಸೆಕ್ಸ್ ಮಾಡಿದ್ರೆ ಪೋಕ್ಸೋ ಆಕ್ಟ್ ಅಡಿ ಅದು ರೇಪ್ ಅಂತಾನೆ ಕನ್ಸಿಡರ್ ಆಗತ್ತೆ ಅಂತ ಹೇಳ್ತಾರೆ. ಇದರಿಂದ ತೇಜ ಅವತ್ತಿನ ದಿವಸ ಹಾಗಾದ್ರೆ ಆ ರೂಮ್ನಲ್ಲಿ ಏನ್ ನಡೀತು ಅನ್ನೋದನ್ನ ನೀವು ನೋಡಿದಿರಾ ಅಂತ ಕೇಳೋವಾಗ ಇನ್ಸ್ಪೆಕ್ಟರ್ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನೀವದನ್ನ ಅಸ್ಯೂಮ್ ಮಾಡ್ಕೊಳ್ತಾ ಇದ್ದೀರಾ, ಪ್ರತ್ಯಕ್ಷ ಸಾಕ್ಷಿ ಬೇಕು ಹೊರತು ಕೋರ್ಟಿಗೆ ಈ ರೀತಿ ಅಸ್ಯೂಮ್ಷನ್ ಅಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಜಾಬ್ಲಿ ತಾಯಿನೂ ಕೂಡ ಕರೆದು ವಿಚಾರಣೆ ಮಾಡುವಾಗ ಜಾಬ್ಲಿ ತಾಯಿನೂ ಕೂಡ ಜಾಬ್ಲಿ ಹತ್ರ ಆ ವಿಷಯದ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ ಅನ್ನೋ ವಿಷಯ ಗೊತ್ತಾಗತ್ತೆ. ಆಗ್ಲೇನೆ ತೇಜ ಸರಿ ಹಾಗಿದ್ರೆ ಜಾಬ್ಲಿನಂತೂ ವಿಚಾರ್ಸಕ್ಕಾಗಿಲ್ಲ, ಅಟ್ಲೀಸ್ಟ್ ಚಂದ್ರನಾದ್ರೂ ಅವತ್ತಿನ ದಿವಸ ಏನ್ ನಡೀತು ಅಂತ ವಿಚಾರಣೆ ಮಾಡ್ಬೋದಲ್ವಾ ಅಂತ ಕೇಳಿದ್ರಿಂದ ಜಡ್ಜು ಕೂಡ ಒಪ್ಪಿಗೆ ಕೊಡ್ತಾರೆ. ಆಗ್ಲೇನೆ ಕೋರ್ಟ್ ಹಾಲ್ನಲ್ಲಿದ್ದಂಥ ಎಲ್ಲರನ್ನೂ ಕೂಡ ಆಚೆ ಕಳಿಸಿ ವಿಡಿಯೋ ಕ್ಯಾಮ್ರಾ ಮುಖಾಂತರ ಅವತ್ತಿನ ದಿವಸ ಏನ್ ನಡೀತು ಅನ್ನೋದನ್ನ ರೆಕಾರ್ಡ್ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಜಾಬ್ಲಿಗೆ ಇನ್ನೂ ಕೂಡ ಮೈಂಡ್ ಸ್ಟೇಬಲ್ ಸರಿ ಇಲ್ಲ ಅಂತ ಡಾಕ್ಟರ್ ಹೇಳ್ತಾ ಇರೋದ್ರಿಂದ ಡಾಕ್ಟರ್ನ ಕರೆದು ವಿಚಾರಣೆ ಮಾಡುವಾಗ ಅವರಮ್ಮ ಜಾಬ್ಲಿನ್ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದು ತುಂಬಾ ಸಲ ಕೌನ್ಸಿಲಿಂಗ್ ತಗೊಂಡು ಹೋಗಿದ್ರು ಅನ್ನೋ ವಿಷಯನ ತಿಳಿಸ್ತಾರೆ. ಸರಿ ಹಾಗಿದ್ರೆ ನಿಮ್ಗಿಂತನೂ ಜಾಸ್ತಿ ಜಾಬ್ಲಿನ ನಿಮ್ಮ ಅಟೆಂಡರೇ ನೋಡಿದ್ರು, ಆದ್ರೆ ಜಾಬ್ಲಿ ಫೋಟೋನ ತೋರಿಸಿ ನಿಮ್ಮ ಅಟೆಂಡರ್ಗೆ ವಿಚಾರಿಸೋವಾಗ ಜಾಬ್ಲಿ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋದು ತಿಳಿಸಿದ್ರು ಅಂತ ಹೇಳ್ತಾರೆ. ಆದ್ರೆ ಅಟೆಂಡರ್ನ ಕರೆಸಿ ಕೋರ್ಟ್ ಹಾಲ್ನಲ್ಲೇನೆ ವಿಚಾರಣೆ ಮಾಡಬೇಕು ಅಂತ ಜಡ್ಜ್ ಹೇಳೋವಾಗ ಕೋರ್ಟಿಗೆ ಬಂದಂತ ಅಟೆಂಡರ್ ಆಲ್ರೆಡಿ ಕುಕ್ಕುಡಾಗಿರೋದ್ರಿಂದ ಅವತ್ತು ನೀವು ತೋರಿಸಿದ್ದು ಜಾಬ್ಲಿ ಫೋಟೋ ಅಲ್ವೇ ಅಲ್ಲ, ಬೇರೆ ಹುಡುಗಿ ಫೋಟೋ ಅಂತ ಹೇಳಿದ್ರಿಂದ ಜಡ್ಜು ಮತ್ತೆ ಹಿಯರಿಂಗ್ನ ಮುಂದಕ್ಕೆ ಹಾಕ್ತಾರೆ. ಸರಿ ಅಂತ ಎಲ್ಲ ಆಚೆ ಕಡೆ ಹೋಗುವಂಥ ಟೈಮ್ನಲ್ಲೇ ಮತ್ತೆ ವಾಪಸ್ ಜಡ್ಜ್ ಎಲ್ಲರನ್ನೂ ಕರೆದು ಈಗ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದರೆ, ಅಟೆಂಡರ್ಗೆ ಇಬ್ಬರು ಲೇಡೀಸ್ ಪಾಸ್ಪೋರ್ಟ್ ಸೈಜ್ ಫೋಟೋ ತೋರಿಸ್ತಾ ಈ ಇಬ್ಬರಲ್ಲಿ ಯಾರು ಜಾಬ್ಲಿ ಅಮ್ಮ, ತುಂಬ ಸಲ ಅವ್ರು ನಿಮ್ಮ ಹಾಸ್ಪಿಟಲಿಗೆ ಬಂದಿದ್ರಲ್ವಾ ಅಂತ ಕೇಳೋವಾಗ ಅಟೆಂಡರ್ ಫಸ್ಟು ಒಂದು ಫೋಟೋಸ್ನ ನೋಟಿಸ್ ಮಾಡ್ತಾರೆ. ಆದರೆ ಅದು ಚಂದ್ರು ಅಮ್ಮ ಆಗಿರುತ್ತೆ. ಅಯ್ಯೋ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಂತ ಹೇಳಿ ಮತ್ತೊಂದು ಫೋಟೋನ ತೋರಿಸ್ತಾರೆ. ಅದು ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ, ಅದು ಲಾಯರ್ ತೇಜ ಅವ್ರ ಅಮ್ಮನ ಫೋಟೋ ಆಗಿರುತ್ತೆ. ಇದರಿಂದ ಅರ್ಥ ಮಾಡ್ಕೊಂಡಂತ ಜಡ್ಜ್ ನೆಕ್ಸ್ಟ್ ಇಯರಿಂಗಿಗೆ ಜಾಬ್ಲಿನ ಕರ್ಕೊಂಬರ್ಬೇಕು ಅಂತ ಹೇಳಿ ಆರ್ಡರ್ ಪಾಸ್ ಮಾಡ್ತಾರೆ. ಸೊ ಇದರಿಂದ ಮಂಗಪತಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ದಾನೆ ಮನೆಗೆ ಬಂದು ಜಾಬ್ಲಿ ಹತ್ರ ಈ ಮನೆ ಮರ್ಯಾದಿನ ಉಳಿಸ್ಬೇಕಾಗಿರೋಳು ನೀನೆ, ನೀನು ಚಂದ್ರು ವಿರುದ್ಧನೇ ಸ್ಟೇಟ್ಮೆಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸತ್ಯ ಹೇಳೋ ಆಗಿಲ್ಲ ಅಂತ ಹೇಳ್ತಾರೆ. ಫೈನಲಿ ಫೈನಲ್ ಹಿಯರಿಂಗ್ ಡೇಟು ಕೂಡ ಬರುತ್ತೆ. ಆದರೆ ಲಾಯರ್ ಬಾಬು ಮಾತ್ರ ಕೋರ್ಟ್ ಹಾಲ್ನಲ್ಲಿ ಜಾಬ್ಲಿ ಮೂರು ದಿವಸದಿಂದ ಕಾಣಿಸ್ತಾ ಇಲ್ಲ, ಕಂಪ್ಲೇಂಟ್ ಕೂಡ ಆಗಿದೆ ಅಂತ ಹೇಳ್ತಾರೆ. ಆದರೆ ಎಲ್ಲರಿಗೂ ಶಾಕ್ ಕೊಡೋ ಥರ ಜಾಬ್ಲಿ ಹಾಗೆ ಅವರಮ್ಮ ಇಬ್ಬರು ಕೂಡ ಕೋರ್ಟಿಗೆ ಎಂಟ್ರಿ ತಗೊಳ್ತಾರೆ. ಇದನ್ನ ನೋಡಿದಂಥ ಮಂಗಪತಿಗಂತೂ ಏನು ಹೇಳಬೇಕು ಅಂತಾನೆ ಗೊತ್ತಾಗೋದಿಲ್ಲ. ನಿಜ ಹೇಳಬೇಕು ಅಂದರೆ ಮಂಗಪತಿ ಮನೆಯಲ್ಲಿ ಇವತ್ತು ಹಿಯರಿಂಗ್ ಇಲ್ವೇ ಇಲ್ಲ ಅಂತ ಹೇಳಿ ಕೋರ್ಟಿಗೆ ಬಂದಿರ್ತಾರೆ. ಆಗ್ಲೇನೆ ಮಂಗಪತಿ ಮಾವ ಒಬ್ರು ಕಾನ್ಸ್ಟೇಬಲಿಗೆ ಫೋನ್ ಮಾಡಿ ಇವತ್ತು ಹಿಯರಿಂಗ್ ಇಲ್ವಾ ಅಂತ ವಿಚಾರಿಸೋವಾಗ ಹಿಯರಿಂಗ್ ಇದೆ, ಈಗ ತಾನೇ ಜಡ್ಜ್ ಕೂಡ ಬಂದ್ರು ಅನ್ನೋ ವಿಷಯ ಹೇಳಿದ್ರಿಂದ ಆ ತಕ್ಷಣ ಜಾಬ್ಲಿ ತಾಯಿ ಜಾಬ್ಲಿನ ಕರ್ಕೊಂಡು ಕೋರ್ಟಿಗೆ ಬಂದಿರ್ತಾರೆ. ತುಂಬಾ ತಿಂಗಳುಗಳ ನಂತರ ಜಾಬ್ಲಿ ಹಾಗೆ ಚಂದ್ರು ಇಬ್ರು ಕೂಡ ಒಬ್ರನ್ನೊಬ್ರು ನೋಡ್ಕೊಳ್ತಾರೆ. ಜಾಬ್ಲಿನ ವಿಚಾರಣೆ ಮಾಡೋದಕ್ಕೂ ಮುಂಚೆ ಮಂಗಪತಿನ ಲಾಯರ್ ತೇಜ ವಿಚಾರಣೆ ಮಾಡ್ತಾರೆ. ಚಂದ್ರನ ಅರೆಸ್ಟ್ ಮಾಡಿಸಿದ ದಿವಸ ನಿಮಗೆ ಬೇರೆ ಏನಾದ್ರೂ ಕೆಲಸ ಇತ್ತಾ ಅಂತ ಕೇಳೋವಾಗ ಮಂಗಪತಿ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಮಂಗಪತಿ ಲಾರ್ಜ್ ಅಮೌಂಟನ್ನ ಎ ಟಿ ಎಂ ಇಂದ ವಿತ್ಡ್ರಾ ಮಾಡಿರ್ತಾರೆ. ಇದಕ್ಕೆ ಮಂಗಪತಿ ಯಾವುದೇ ಉತ್ತರ ಕೊಡೋದಿಲ್ಲ. ನೆಕ್ಸ್ಟ್ ಜಾಬ್ಲಿನ ಕರೆದು ವಿಚಾರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೋರ್ಟ್ನಲ್ಲಿರುವಂಥ ಎಲ್ಲರೂ ಕೂಡ ಆಚೆ ಹೋಗ್ತಾರೆ. ಆ ಹದಿನಾರು ನಿಮಿಷ ಡೋರ್ನ ಲಾಕ್ ಮಾಡ್ಕೊಂಡಿರುವಂಥ ಟೈಮ್ನಲ್ಲಿ ಏನ್ ನಡೀತು ಅಂತ ಕೇಳೋವಾಗ ನಿಜ ಹೇಳಬೇಕು ಅಂತಂದ್ರೆ ಜಾಬ್ಲಿನೇ ಚಂದ್ರುನ ರೂಮಿಗೆ ಕರ್ಕೊಂಡು ಹೋಗಿರ್ತಾರೆ. ಯಾಕೆ ಅಂತಂದ್ರೆ ಆಚೆ ಕಡೆ ಮುಹೂರ್ತದ ಟೈಮ್ನಲ್ಲಿ ಹುಡುಗ ಹುಡುಗಿಗೆ ತಾಳಿ ಕಟ್ತಾ ಇರ್ತಾನೆ. ಅದೇ ಥರ ನಾವಿಲ್ಲೂ ಕೂಡ ಮದುವೆ ಆಗೋದನ್ನ ಪ್ರಾಕ್ಟೀಸ್ ಮಾಡೋಣವಾ ಅಂತ ಹೇಳಿ ಇಮ್ಯಾಜಿನೇಷನ್ ಮುಖಾಂತರ ಇಬ್ರು ಕೂಡ ಮದುವೆ ಮಾಡ್ಕೊಳ್ಳೋ ರೀತಿ ಡ್ರಾಮಾ ಮಾಡಿ ಆಚೆ ಬಂದಿರ್ತಾರೆ. ಸೊ ಈ ವಿಷಯನ ಜಾಬ್ಲಿ ಅವ್ರ ಅಮ್ಮನ ಹತ್ರನೂ ಹೇಳ್ಕೊಂಡಿರ್ತಾರೆ. ಇದರಿಂದ ಅವರಮ್ಮ ಇಷ್ಟು ದಿವಸ ನಾನು ನಿನ್ ಮೇಲೆ ತಪ್ಪು ತಿಳ್ಕೊಂಡಲ್ಲ ಅಂತ ಹೇಳಿ ಹಗ್ ಮಾಡ್ಕೊಂಡು ಹತ್ತಿರ್ತಾರೆ. ಸೊ ಈಗ ಇಷ್ಟು ವಿಷಯನೂ ಕೇಳಿಸ್ಕೊಂಡಂತ ಲಾಯರ್ ತೇಜ ಜಡ್ಜ್ ಹತ್ರ ಮೈನರ್ ಹುಡುಗಿ ಮೇಲೆ ರೇಪ್ ಆಗಿದೆ ಅನ್ನೋದು ಸುಳ್ಳು, ಅವ್ನು ಕಿಡ್ನ್ಯಾಪ್ ಮಾಡಿದಾನೆ ಅನ್ನೋದು ಸುಳ್ಳು, ಅವ್ನು ಸೆಕ್ಷುಯಲ್ ಅಬ್ಯೂಸ್ ಮಾಡಿದಾನೆ ಅನ್ನೋದು ಸುಳ್ಳು, ಇದೆಲ್ಲದ್ರ ಮಧ್ಯೆ ನಿಜ ಅಂತಂದ್ರೆ ಅವರಿಬ್ರು ಕೂಡ ಪ್ರೀತಿ ಮಾಡಿದ್ರು. ಹಾಗೇನೆ ಅವತ್ತಿನ ದಿವಸ ಜಾಬ್ಲಿ ಕರೆದ್ಲು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಚಂದ್ರು ಆ ರೂಮ್ಗೆ ಹೋಗಿದ್ದ, ಅಷ್ಟು ಮಾತ್ರ ನಿಜ. ಇಷ್ಟು ವಿಷಯನೂ ಕೂಡ ಲಾಯರ್ ತೇಜ ಹೇಳಿ ಮುಗಿಸಿದ್ಮೇಲೆ ಜಡ್ಜ್ಮೆಂಟ್ ಮುಖಾಂತರ ಅಷ್ಟು ಸುಳ್ಳು ಕೇಸ್ ಆಗಿರೋದ್ರಿಂದ ಚಂದ್ರುನ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಚಂದ್ರು ಹಾಗೆ ಚಂದ್ರು ಫ್ಯಾಮಿಲಿಯವ್ರಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಅದ್ರ ಜೊತೆಗೆ ಸುಳ್ಳು ಸುಳ್ಳು ಕೇಸ್ ಹಾಕಿದಂತ ಮಂಗಪತಿ ಜೊತೆಗೆ ಇನ್ಸ್ಪೆಕ್ಟರ್ ಎಲ್ಲರ ಮೇಲೂ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೋಸ್ಕರ ಅನೌನ್ಸ್ ಮಾಡ್ತಾರೆ. ಮಂಗಪತಿ ಆಚೆ ಬರೋವಾಗ ನಿನ್ನಿಂದ ನನ್ನ ಮಗಳು ಮರ್ಯಾದೆ ಹೋಗ್ತಾ ಇತ್ತು ಅಂತ ಹೇಳಿ ಫೈನಲಿ ಮಂಗಪತಿ ಕೆನ್ನೆಗೆ ಜಾಬ್ಲಿ ಅಮ್ಮ ಒಂದು ಸಖತ್ತಾಗಿ ಬಾರಿಸ್ತಾರೆ. ಅದ್ರ ಜೊತೆಗೆ ಚಂದ್ರುಗೆ ಇವಾಗ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಗಿರೋದ್ರಿಂದ ಅವ್ರ ತಂದೆ ಮಾತಿನ ಪ್ರಕಾರ ನಾನಿನ್ನು ನನ್ನ ಡಿಗ್ರಿನ ಕಂಪ್ಲೀಟ್ ಮಾಡ್ಕೊಳ್ತೀನಿ ಅಂತ ಕಾಲೇಜಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೇನೆ ಈ ಕಡೆ ಜಾಬ್ಲಿನೂ ಕೂಡ ಅವ್ರ ತಾಯಿ ಲಾ ಕಾಲೇಜಿಗೆ ಜಾಯಿನ್ ಮಾಡಿಸ್ಲಿಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದೀರಾ ಅಂತಂದ್ರೆ I hope ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡುವಂಥ ಲೈಕಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ, ಅದಕ್ಕೋಸ್ಕರ. ಹಾಗೇನೆ ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ಇದೊಂದು ಅವೇರ್ನೆಸ್ ಮೂವಿ ಆಗಿರೋದ್ರಿಂದ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಇಷ್ಟ ಆಯ್ತಾ, ಇಷ್ಟ ಆಗ್ಲಿಲ್ವಾ, ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು, ಅದೆಲ್ಲದನ್ನು ಕೂಡ ಆದಷ್ಟು ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಇಂಥದ್ದೇ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching.